ಸಿಹಿ ಶಿಕ್ಷಣ ತರಬೇತಿ ಕೇಂದ್ರದಿಂದ ಶ್ಲಾಘನೀಯ ಸಾಧನೆ, 100% ಫಲಿತಾಂಶ, ವಿದ್ಯಾರ್ಥಿನಿಯರಿಂದ ಸರ್ವೋತ್ತಮ ಪ್ರದರ್ಶನ. ಕಲಬುರಗಿ ದೇವಿನಗರದ ಖ್ಯಾತ ಸಿಹಿ ಶಿಕ್ಷಣ ತರಬೇತಿ ಕೇಂದ್ರವು ಈ ವರ್ಷವೂ ತನ್ನ ಶ್ರೇಷ್ಠತೆಯನ್ನ ತೋರಿಸಿ 100% ಫಲಿತಾಂಶ ದಾಖಲಿಸಿ ಮಾದರಿಯಾದ ಶಿಕ್ಷಣ ಸಂಸ್ಥೆಯಾಗಿ ಮುಂದುವರೆದಿದೆ. ಕೇಂದ್ರದ ವಿದ್ಯಾರ್ಥಿನಿಯರು ತಮ್ಮ ಶ್ರಮ ಹಾಗೂ ಶಿಕ್ಷಕರ ಮಾರ್ಗದರ್ಶನದಿಂದ ಅತ್ಯುತ್ತಮ ಫಲಿತಾಂಶಗಳನ್ನು ಗಳಿಸಿದ್ದಾರೆ. ಪ್ರಮುಖ ವಿದ್ಯಾರ್ಥಿನಿಯರ ಶ್ರೇಷ್ಠ ಅಂಕಗಳು: ಕುಮಾರಿ ವಿಜಯಲಕ್ಷ್ಮಿ, ತಂದೆ ತುಕಾರಾಂ, 96%. ಕುಮಾರಿ ವೇದಿಕಾ, ತಂದೆ ರಾಜಶೇಖರ್, 91.36%. ಕುಮಾರಿ ದೀಪಿಕಾ, ತಂದೆ ಕಾಶಿನಾಥ್, 80%. ಕುಮಾರಿ ಸ್ನೇಹ, ತಂದೆ ಬಸವರಾಜ್, 87.2%. ಕುಮಾರಿ ಮಧು ಓಂ ಪ್ರಕಾಶ್, 73.6%. ಕುಮಾರಿ ಪ್ರೀತಿ, 75%. ಕುಮಾರಿ ರಾಣಿ, 60%. ಕೇಂದ್ರದ ಅಧ್ಯಕ್ಷ ಶ್ರೀ ರವಿ ಮಂದಿವಾಲ್ ಅವರು ಈ ಸಾಧನೆಗೆ ವಿದ್ಯಾರ್ಥಿನಿಯರ ಶ್ರಮ, ಶಿಕ್ಷಕರ ನಿಷ್ಠೆ ಹಾಗೂ ಪೋಷಕರ ಬೆಂಬಲವೇ ಕಾರಣವಾಗಿದೆ ಎಂದು ತಿಳಿಸಿದ್ದಾರೆ.
ಒಂದು ಬಡ ಮಕ್ಕಳಿಗಾಗಿ ಒಂದು ಶಿಕ್ಷಣ ಸಂಸ್ಥೆನ ತೆಗೆದಿದ್ದು ಸಿಹಿ ಶಿಕ್ಷಣ ತರಬೇತಿ ಕೇಂದ್ರ. ಇದು ಆಳಂದ್ ಚೆಕ್ ಪೋಸ್ಟ್ ಹತ್ರ ಸಂತೋಷ್ ಕಾಲನಿ ದೇವಿನಗರದಲ್ಲಿ ಒಂದು ಕಲಾ ವಿದ್ಯಾಮಂದಿರ ಒಂದು ಶಾಲೆಯಲ್ಲಿ ಸಿಹಿ ಶಿಕ್ಷಣ ತರಬೇತಿ ಕೇಂದ್ರವನ್ನ ತೆಗೆದಿದ್ದೇವೆ. ಇಲ್ಲಿ ಮೊದಲಿಗೆ ಹೇಳ್ಬೇಕಂದ್ರೆ, ನಾನು ಬೇರೆ ಒಂದು ಸ್ಕೂಲಲ್ಲಿ ಹೆಡ್ ಮಾಸ್ಟರ್ ಆಗಿ ಕೆಲಸ ಮಾಡ್ತಿದ್ದು. ವಿದ್ಯಾರ್ಥಿಗಳ ಒತ್ತಾಯಪೂರ್ವಕವಾಗಿ ಒಂದು ತರಬೇತಿ ಕೇಂದ್ರವನ್ನ ತೆಗೆದೆವು. ತೆಗೆದ ತಕ್ಷಣ ವಿದ್ಯಾರ್ಥಿಗಳು ನಮ್ಮಲ್ಲಿ ಬರ್ಬೇಕಾದ್ರ ಅಳ್ಕೋತ ಬಂದ್ರು. ಸ್ಟಾರ್ಟಿಂಗ್ ಬರ್ಬೇಕಾದ್ರೆ, "ಸರ್, ನಮ್ ಗಣಿತನಾಗ ಏನೂ ಬರಂಗಿಲ್ರಿ, ಎಲ್ಲಾ ಹೋಗ್ತೀವಿ, ಫೇಲ್ ಆಗ್ತೀವಿ" ಅಂತ ಬಂದಿದ್ರು. ಸ್ಕೂಲ್ನಾಗ ನಮ್ಗೆ 40ಕ್ಕೆ 10 ಮಾರ್ಕ್ಸ, 15 ಮಾರ್ಕ್ಸ್ ಬರ್ಲಾಕತ್ತಾವ್ರಿ, ಏನ್ ಮಾಡ್ಬೇಕು ಗೊತ್ತಾಗಲ್ಲ ಅಂತೇಳಿ ಹುಡುಗರು ಎಲ್ಲ ಬಂದು ಅಳ್ಕೋತ ಬಂದು, ನಾವೊಂದು ಭರವಸೆ ಕೊಟ್ಟು ಮಕ್ಕಳಿಗೆ ಏನಪ್ಪಾ ಅಂತಂದ್ರೆ, ನಿಮ್ಮ ರಿಸಲ್ಟ್ 95 ಬರ್ಸ್ಕೊಡೋ ಜವಾಬ್ದಾರಿ ನಂದು, ನಾವ್ ಹೇಳ್ದಂಗೆ ನೀವು ದುಡಿಯೋ ಕೆಲಸ ನಿಮ್ದು ಅಂತ ವಿದ್ಯಾರ್ಥಿಗಳಿಗೆ ಆಶ್ವಾಸನೆ ಕೊಟ್ಟೆವು. ನಮ್ಮಲ್ಲಿ 10 ವಿದ್ಯಾರ್ಥಿಗಳು ದಿನ ಪ್ರತಿನಿತ್ಯ ಸಾಯಂಕಾಲ 6ರಿಂದ 8 ಗಂಟೆ ತನಕ ಏನಪ್ಪಾ ಅಂದ್ರೆ ನಮ್ಮಲ್ಲಿ ಓದಲು, ವಿದ್ಯಾಭ್ಯಾಸ ಮಾಡಲು ಬರ್ತಿದ್ರು. ಅವ್ರಿಗೇನಪ್ಪಾ ಅಂತಂದ್ರೆ ಒಂದು ಶಾಲೆಗೆ ಉತ್ತಮ ಫಲಿತಾಂಶವನ್ನು ನೀಡುವುದರ ಮೂಲಕ ನಮ್ಮ ಶ್ರೀ ಶಿಕ್ಷಣ ಸಂಸ್ಥೆಗೆ ಅತಿ ಅಗ್ರ ಶ್ರೇಣಿಯಲ್ಲಿ ವಿಜಯಲಕ್ಷ್ಮಿ ತುಕಾರಾಮ್ ಎನ್ನುವ ವಿದ್ಯಾರ್ಥಿನಿ 599 ಅಂಕನ ಗಳಿಸಿ 96 ಫಲಿತಾಂಶವನ್ನು ಪಡಿತಾ ನಮ್ಮ ಶಿಕ್ಷಣ ಸಂಸ್ಥೆಗೂ ಕೂಡ ಮತ್ತೆ ಅವರ ಶಾಲೆಗೂ ಕೂಡ ಕೀರ್ತಿನ ತಂದು ಶಾಲೆಗೆ ಪ್ರಥಮ ಸ್ಥಾನದಲ್ಲಿ ಬಂದಿರ್ತಾಳೆ. ನಮ್ಮ ಶಿಕ್ಷಣ ಸಂಸ್ಥೆಗೂ ಕೂಡ ಅಗ್ರ ಶ್ರೇಣಿಯಲ್ಲಿ ಬಂದಿರ್ತಾಳೆ. ಅವಳಿಗೆ ಏನಪ್ಪಾ ಅಂದ್ರೆ ಅಭಿನಂದನೆ ಸಲ್ಲಿಸ್ತೀನಿ. ಮತ್ತೆ ಇನ್ನೋರ್ವವಾಗಿ ವೇದಿಕಾ ರಾಜಶೇಖರ್, ಈ ವಿದ್ಯಾರ್ಥಿನಿ ಕೂಡ 571 ಅಂಕವನ್ನು ಗಳಿಸಿ 91.36 ಅಂಕಗಳ ಒಂದು ಪ್ರತಿಶತವನ್ನ ನೀಡಿರ್ತಾರ. ಅವ್ರಿಗೆ ಕೂಡ ನಮ್ಮ ಸಂಸ್ಥೆ ಕಡೆಯಿಂದ ಧನ್ಯವಾದ ಸಲ್ಲಿಸ್ತೀನಿ. ಮತ್ತೆ ಇನ್ನೋರ್ವವಾಗಿ ಸ್ನೇಹ ವಿದ್ಯಾರ್ಥಿ 87 ಆಗ್ತಂತ ನಾವು ಕನಸು ಮನಸ್ಸು ಅನ್ಕೊಂಡಿದ್ದಿಲ್ಲ. ಆದ್ರೆ ಇದೊಂದು ರೀತಿ ಏನ್ ಪಟಾಕಿ ಹೊಡೆದಂಗ ಆಗ್ಯದ ನಮ್ಮ ಮಕ್ಕಳ ರಿಸಲ್ಟ್ ಅಂತ ಹೇಳಕ್ ಬಹಳ ಖುಷಿ ಪಡ್ತೀನಿ. ಆಮೇಲೆ ಇನ್ನೊರು ರಾಣಿ ಅಂತ ಹೇಳಿ ಒಂದು ವಿದ್ಯಾರ್ಥಿನಿ, ಅವಳು ಏನಪ್ಪಾ ಅಂತಂದ್ರೆ ಬಹಳಷ್ಟು ಕಷ್ಟಪಟ್ಟು ಪಾಸ್ ಆಗ್ತಾ ಇಲ್ಲೋ ಅನ್ನೋ ಒಂದು ದೃಷ್ಟಿಯೊಳಗಿದ್ದೆವು. ಆದ್ರೂ ಕೂಡ 57.61 ರಿಸಲ್ಟ್ ಮಾಡಿ ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ಕಲಿಯುವಂತ ವಿದ್ಯಾರ್ಥಿಗಳು 10 ವಿದ್ಯಾರ್ಥಿಗಳಲ್ಲಿ 100ಕ್ಕೆ 100 ವಿದ್ಯಾರ್ಥಿಗಳು ಪಾಸ್ ಆಗಿದ್ದಾರೆ, ಯಾರು ಫೇಲ್ ಆಗಿಲ್ಲ. ನಮ್ಮಲ್ಲಿ ಬರುವಂತ ವಿದ್ಯಾರ್ಥಿಗಳಿಗೆ ಒಂದೇ ಒಂದು ಚಾಲೆಂಜ್. ನಮ್ಮಲ್ಲಿ ಮೂರು ವಿಷಯಗಳ ತರಬೇತಿ ನೀಡ್ತೀವಿ. ವಿಜ್ಞಾನ, ಗಣಿತ, ಇಂಗ್ಲಿಷ್ ವಿಷಯಗಳ ಬೋಧನೆ ಮಾಡ್ತೀವಿ. ಮತ್ತು ಕೊನೆಯ ಹಂತದಲ್ಲಿ ಒಂದು ತಿಂಗಳ ಒಂದು ಸತತವಾಗಿ ಆರು ವಿಷಯಗಳ ವಿದ್ಯಾರ್ಥಿಗಳಿಗೆ ಬೋಧನೆ ಕೊಟ್ಟು ಯಾವ ವಿಷಯದಲ್ಲಿಯೂ ಕೂಡ ನಾವು ಮಕ್ಕಳಿಗೆ ಕಡಿಮೆ ಇಲ್ಲ ಅನ್ನೋ ರೀತಿಯಲ್ಲಿ ತೋರಿಸ್ತೀವಿ. ಮತ್ತು ಇನ್ನೊಂದು ವಿಶೇಷವಾಗಿ ಏನ್ ಹೇಳ್ಬೇಕಂದ್ರೆ, ನಮ್ಮ ವಿದ್ಯಾರ್ಥಿಗಳು ಬೇರೆ ವಿದ್ಯಾರ್ಥಿಗಳಿಗಿಂತ ಏನ್ ಕಡಿಮೆ ಇಲ್ಲ ಅಂತ ನಾ ಯಾಕೆ ಹೇಳ್ತೀನಿ ಅಂತಂದ್ರೆ, ನಮ್ಮ ವಿದ್ಯಾರ್ಥಿಗಳು ಓಪನ್ ಚಾಲೆಂಜ್ ಆಗ್ತಾರೆ. ನಮ್ಮಲ್ಲಿ ಗಣಿತ ಸೂತ್ರಗಳು ನಾವು ಮೊನ್ನೆ ತಾನೇ ನಾವು ಗಣಿತ ಕಾಂಪಿಟೇಷನ್ ಇಟ್ಟಾಗ 1 ನಿಮಿಷ 54 ಸೆಕೆಂಡ್ಗಳಲ್ಲಿ ಪಾರ್ಟ್ 1 ಬುಕ್ಕಿನ ಎಲ್ಲಾ ಸೂತ್ರಗಳನ್ನ ಒಂದು ಪಟಾಕಿ ಹೊಡೆದಂಗ ಹೇಳ್ತಾರಂದ್ರ ಅದು ಸುಲಭವಾದ ಮಾತಲ್ಲ ಗಣಿತ ವಿಷಯದಲ್ಲಿ. ಮತ್ತೆ ಇನ್ನೂ ಹಲವಾರು ವಿಷಯಗಳನ್ನು ನಮ್ಮಲ್ಲಿ ಮೋಟಿವೇಶನ್ ಕ್ಲಾಸ್ ಆಗಿರ್ಬೋದು, ಮತ್ತೆ ಕೊನೆಯಲ್ಲಿ ರಿಸರ್ಚ್ ಪರ್ಸನ್ ಅಂತೇಳಿ ಬೆಂಗಳೂರಿಂದ ಕರೆಸಿ ಮಕ್ಕಳಿಗೆ ಬೋಧನೆಯನ್ನು ಮಾಡ್ತೀವಿ. ಇದೆಲ್ಲ ಸದುಪಯೋಗ ಮುಂದೆ ಬರುವ ವಿದ್ಯಾರ್ಥಿಗಳಿಗೆ ಪಡ್ಕೊಳ್ಳಿ ಅಂತ ಹೇಳ್ತೀನಿ. ಇನ್ನೊಂದು ಈ ವಿಶೇಷ ಸೂಚನೆ ಏನಪ್ಪಾ ಅಂದ್ರೆ, ಅನಾಥ ಮಕ್ಕಳಿಗೆ ನಮ್ಮಲ್ಲಿ ಬಹಳಷ್ಟು ಡಿಸ್ಕೌಂಟ್ ಮೂಲಕ ನಾವು ಫೀಸನ್ನು ತಗೊಳ್ತೀವಿ. ಅತಿ ಕಡಿಮೆ ಫೀಸ್ನಲ್ಲಿ ಒಂದು ಉನ್ನತ ಮಟ್ಟದ ಶಿಕ್ಷಣವನ್ನು ಕೊಡ್ತೀವಿ ಅನ್ನೋ ಭರವಸೆಯನ್ನು ಕೊಡ್ತೀವಿ. ಈ ಮುಂದಿನ ದಿನಮಾನಗಳಲ್ಲಿ ಎಲ್ಲ ಪಾಲಕರಿಗೂ ಮತ್ತು ಪೋಷಕರಿಗೆ ಕೇಳಿಕೊಳ್ಳೋದ್ರಂದ್ರೆ, ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಸಿಹಿ ತರಬೇತಿ ಕೇಂದ್ರಕ್ಕೆ ಬರ್ರಿ ಅಂತ ಹೇಳ್ತೀನಿ. ಯಾಕಂದ್ರೆ ಹೆಸರನ್ನು ಹೇಳುವ ರೀತಿಯಲ್ಲಿ ಸಿಹಿ ಅಂದ್ರೆ ರುಚಿಕರವಾದಂತ ಒಂದು ಪದಾರ್ಥ. ನಾವು ಮಕ್ಕಳಿಗೆ ರುಚಿಯನ್ನು ಹಂಚ್ತೀವಿ, ನಿಮಗೆ ಒಳ್ಳೆ ಪ್ರಶಸ್ತಿನ ತಂದು ಕೊಡ್ತಾರೆ ನಿಮ್ಮ ಮಕ್ಕಳು ಅಂತ ಹೇಳಿ ಒಂದು ಭರವಸೆಯನ್ನು ನೀಡ್ತೀನಿ. Then ದಯಮಾಡಿ ತಮ್ಮ ವಿದ್ಯಾರ್ಥಿಗಳಿಗೆ ಪ್ರವೇಶನ ಪಡೆದುಕೊಳ್ಳಲು ಅನುಕೂಲ ಮಾಡಿಕೊಡ್ರಿ. ನಿಮ್ಮ ಮಗುವನ್ನು ಕೂಡ ಒಳ್ಳೆ ಫಲಿತಾಂಶವನ್ನು ಕೂಡ ಜವಾಬ್ದಾರಿ ನಮ್ದದ, ನೀವೊಂದು ಪ್ರವೇಶನ ಪಡೆದುಕೊಳ್ಳಿ ಅಂತ ಹೇಳ್ತೀನಿ. ಧನ್ಯವಾದಗಳು. ನಮ್ಮ ಹೆಸರು ರವಿ ಮಂದೇವಲ್ ಸರ್ ಅಂತೇಳಿ. ನಾವು ಗಣಿತ ವಿಷಯವನ್ನು ಬೋಧನೆ ಮಾಡ್ತೀವಿ. ಈ ಸಿಹಿ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ.
ಸಾಧನೆಗೈದ ವಿದ್ಯಾರ್ಥಿನಿಯರು ಮಾಧ್ಯಮದೊಂದಿಗೆ ಮಾತನಾಡುತ್ತಾ, ಅಲ್ಪ ಸಮಯದಲ್ಲಿ ಉತ್ತಮ ಮಾರ್ಗದರ್ಶನ ಹಾಗೂ ಗುಣಮಟ್ಟದ ಶಿಕ್ಷಣ ನೀಡಿದ ಸಿಹಿ ಟ್ಯುಟೋರಿಯಲ್ನ ಎಲ್ಲ ಶಿಕ್ಷಕರಿಗೆ ಹಾಗೂ ಸಂಸ್ಥಾಪಕರಾದ ರವಿ ಸರ್ಗೆ ನಾವು ಹೃತ್ಪೂರ್ವಕ ಧನ್ಯವಾದ ಸಲ್ಲಿಸುತ್ತೇವೆ ಎಂದು ಹೇಳಿದರು.
ನನ್ನ ಹೆಸರು ಸ್ನೇಹ ಬಸವರಾಜ್ ಹೂಗರ್. ನಾನು 2024-25ನೇ ಸಾಲಿನಲ್ಲಿ SSLC ಪರೀಕ್ಷೆ ಬರೆದಿದ್ದೇನೆ. ನನಗೆ ಸ್ಕೂಲಲ್ಲಿ ಸ್ವಲ್ಪ ಗಣಿತ ಕಬ್ಬಿಣದ ಕಡಲೆ ಥರ ಅನಿಸ್ತಾ ಇತ್ತು. ಆಮೇಲೆ ಸರ್ ಅರ್ಧ ವರ್ಷ ಆದಮೇಲೆ ಸರ್ ಬೇರೆ ಕಡೆ ಹೋದರು. ಅವಾಗ ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿ ಕಾಲ್ ಮಾಡಿ ಸರ್ಗೆ ಒತ್ತಾಯಪೂರ್ವಕವಾಗಿ ಕ್ಲಾಸ್ ಇಡಿ ಅಂತ ಹೇಳಿದ್ವಿ. ಆಗ ಸರು ನಮಗೋಸ್ಕರ ಸಂಜೆ 6ರಿಂದ 8ರವರೆಗೆ ಕ್ಲಾಸ್ನ ಇಟ್ಟರು. ಅವಾಗ ನಮಗೆ ಪರೀಕ್ಷೆ ಮೇಲಿನ ಭಯ ಎಲ್ಲ ಹೋಯ್ತು. ಅವರು ಪ್ರೀವಿಯಸ್ ಕ್ವಶನ್ ಪೇಪರ್ ಎಲ್ಲ ಸಾಲ್ವ್ ಮಾಡಿಸಿದ್ರು, ಎಲ್ಲ ಸಬ್ಜೆಕ್ಟ್ ಅನ್ನು ರೆಡಿ ಮಾಡಿದ್ರು. ಏಪ್ರಿಲ್ 4ರವರೆಗೂ, ಎಕ್ಸಾಮ್ ಮುಗಿಯೋವರೆಗೂ ಇಲ್ಲೇ ಕೂತ್ಕೊಂಡು ನಾವು ಓದ್ತಾ ಇದ್ವಿ. ನಾವು ಇಲ್ಲಿ ಬಂದು ನಾವು ತುಂಬಾ ಬೆನಿಫಿಟ್ ತಗೊಂಡಿದ್ದೀವಿ. ಸರ್ ಅಂದ್ರೆ ನಮ್ಗೆ ಒಂದು ಧೈರ್ಯ ಬಂದ ಹಾಗೆ ಆಯ್ತು. ನಂದು 10th ಅಲ್ಲಿ ರಿಸಲ್ಟ್ 87.30 ಬಂದಿದೆ. ನನ್ನ ಅಕ್ಕ, ತಂಗಿ, ತಮ್ಮದವರಿಗೆ ಏನ್ ಹೇಳೋದಂದ್ರೆ, ಸಿಹಿ ಟ್ಯುಟೋರಿಯಲ್ಸ್ಗೆ ಬಂದ್ರೆ ಉಜ್ವಲ ಭವಿಷ್ಯ ರೂಪಿಸ್ಕೊಳ್ಳೋಕೆ ಸಾಧ್ಯ. ಅತ್ಯಂತ ಕಡಿಮೆ ಕಾಲಾವಧಿಯಲ್ಲಿ ಅತ್ಯಂತ ಜಾಸ್ತಿ ಶಿಕ್ಷಣ ನೀಡಿ ಉನ್ನತ ಮಟ್ಟಕ್ಕೆ ನಮ್ಗೆ ಕಳಿಸಿದ್ದಾರೆ ಸಿಹಿ ಟ್ಯುಟೋರಿಯಲ್ಸ್. ಹಾಗಾಗಿ ರವಿ ಸರ್ ಅವ್ರಿಗೆ ಧನ್ಯವಾದಗಳು.
ನನ್ನ ರಾಜಶೇಖರ್ ದಂಡ್ಗುಲ್ಕರ್. ನಾ 2024ನೇ ಮತ್ತು 25ನೇ SSLC ವಿದ್ಯಾರ್ಥಿ ಇದ್ದೀನಿ. ನಾ ಮೊದಲ ಸ್ಕೂಲ್ದಾಗ ನನಗೆ ಕಾರಣಾಂತರಗಳಿಂದ ಮ್ಯಾಥ್ಸ್ ಸ್ವಲ್ಪ ಟೀಚರ್ ಬಿಟ್ಟು ಹೋಗೋರು. ಅವಾಗ ನಂಗೆ ಭಾಳ ಪ್ರಾಬ್ಲಮ್ ಆಗ್ತಾ ಇತ್ತು. ಅವಾಗ ಇಲ್ಲಿ ದೇವಿನಗರ ಹನುಮಾನ್ ಟೆಂಪಲ್ ಎದುರ ರವಿ ಸರ್ ನೇತೃತ್ವದಾಗ ಈ ಸಿಹಿ ಟ್ಯುಟೋರಿಯಲ್ ಅನ್ನೋದು ಟ್ಯೂಷನ್ ಓಪನ್ ಮಾಡಿದ್ರು. ನನಗೆ ಇದ್ರದ್ದು ಸುದ್ದಿ ಗೊತ್ತಾಗಿ ನಾ ಈ ಟ್ಯೂಷನ್ ಬಂದ್ ಭೇಟಿ ಆಗಿದ್ದ. ಇಲ್ಲಿ ಎಕ್ಸಾಮ್ ಕಿಂತ ಒಂದ್ ತಿಂಗಳು ಇರಕ್ಕಿಂತ ಮುಂಚೆನೆ ಬಂದಿದ್ದ. ಇಲ್ಲಿ ಒಂದ್ ತಿಂಗಳ ಬಂದವ್ರು ಬಿ, ಸ್ವಲ್ಪ ಟೈಮ್ ಇದ್ರು ಬಿ ರವಿ ಸರ್ ಹೇಳೋ ಟೀಚಿಂಗ್ ಭಾಳ ಬೆಸ್ಟ್ ಅದ. ಮತ್ತ ಅವರು ಎಲ್ಲಾ ಪ್ರೀವಿಯಸ್ ಕ್ವಶನ್ ಪೇಪರ್ಗಳು ಎಲ್ಲಾ ಎಕ್ಸಾಮ್ ಏನೇನ್ ಇಂಪಾರ್ಟೆಂಟ್ ಅವ ಅವು ಎಲ್ಲಾ ನಮಗ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ರು. 2 ಗಂಟೆ ಆದ್ರೂ ಬಿ ನಮಗ ಚಲೋ ವಿದ್ಯಾಭ್ಯಾಸ ಮಾಡ್ಸ್ಯಾರ. ಪ್ರತಿ ವಾರ ಮೋಟಿವೇಶನ್ ಕ್ಲಾಸ್ ಮಾಡ್ತಿರು. ಎಲ್ಲಾ ನಮ್ಗ ಮ್ಯಾಥ್ಸ್ ಒಳಗ ಸ್ವಲ್ಪ ವೀಕ್ ಇದ್ದಿದ್ನ ಇಲ್ಲಿ ಸರ್ ಹೇಳೋದ್ ನೋಡಿ ನನಗ್ ಭಾಳ ಇನ್ಸ್ಪೈರ್ ಆಗ್ಯದ. ನಾ ಇಷ್ಟ ರಿಸಲ್ಟ್ ತೆಗ್ಲಿಕ್ಕ ಈ ಸಿಹಿ ಟ್ಯುಟೋರಿಯಲ್ ಕಾರಣ ಆಗ್ಯದ. ಮತ್ತ ಸರ ಎಲ್ಲಾ ಪ್ರತಿ ಕ್ಷಣ ಬಿ ಮತ್ತ ಪ್ರತಿಯೊಂದ್ ಕ್ಲಾಸ್ದಾಗ್ನು ನಮ್ಗ ಧೈರ್ಯ ಇರ್ತಿದಿಲ್ಲ. ನಾವ್ ಇಷ್ಟು ತೆಗಿತಿದೇವ್ ಅನ್ನೋ ನಮ್ಗ್ ಧೈರ್ಯನೇ ಇದ್ದಿದ್ದಿಲ್ಲ. ಸರೇ ನಮಗ್ ಧೈರ್ಯ ತುಂಬ್ಯಾರ. ನೀವು ಬಿ ಎಲ್ಲರೂ ಈ ಟ್ಯುಟೋರಿಯಲ್ಸ್ ಬಂದು ಭೇಟಿಯಾಗಿ ಹೋಗ್ಬೇಕು. ಇಲ್ಲಿ ಏನ್ 100% ರಿಸಲ್ಟ್ ಗ್ಯಾರಂಟಿ ಹೇಳ್ಯಾರಲ್ಲ, ಖಂಡಿತವಾಗಿ ಆತದ. ನಾವು ಒಂದ್ ತಿಂಗಳು ಬಂದೆ ಇಷ್ಟು ಬೆನಿಫಿಟ್ ಆಗ್ಯದ. ನೀವು ಪ್ರತಿ ವರ್ಷ ಡೈಲಿ ಪ್ರತಿ ವರ್ಷ ಫುಲ್ ಬಂದ್ರಂದ್ರ 100% ರಿಸಲ್ಟ್ ಗ್ಯಾರಂಟಿ ಅದ ಅಂತ ಹೇಳಕ್ ಇಷ್ಟಪಡ್ತೀನಿ. 91.36.
ನನ್ನ ಹೆಸರು ವಿಜಯಲಕ್ಷ್ಮಿ ತುಕಾರಾಮ್ ಸಿಂಗ್ ಠಾಕೂರ್. ನಾ ಈಗ 10th 24-25 ಬ್ಯಾಚ್ದಾಗೆ ಇದ್ದೀನಿ ರೀ. ಫಸ್ಟಿಗೆ ಸ್ಕೂಲ್ದಾಗ ಎಲ್ಲ ಕಲ್ಸರು. ಆಮೇಲೆ ನೆಕ್ಸ್ಟ್ ಲಾಸ್ಟಿಗೆ ಎಕ್ಸಾಮ್ಕಿಂತ ಪೈಲೆ ಒಂದು 20 ದಿನ ಪೈಲೆ ಸಿಹಿ ಟ್ಯುಟೋರಿಯಲ್ಸ್ದ ರವಿ ಸರ್ ಅಂತ ಇದ್ದರು. ಅವರು ನಮಗೆ ಟ್ಯೂಷನ್ ಸ್ಟಾರ್ಟ್ ಮಾಡ್ತಾ ತಂದರು. ಇಲ್ಲಿ ಬರೋದು ಅವರೆಲ್ಲ ನಮ್ಮ ಮ್ಯಾಥ್ಸ್ ವೀಕ್ ಇತ್ತು. ಫಸ್ಟಿಗೆ ಚಂದ ಇತ್ತು, ಆಮೇಲೆ ವೀಕ್ ಇತ್ತು. ಇಲ್ಲಿ ಬಂದು ಎಲ್ಲ ಕವರ್ ಮಾಡೋರು. 20 ದಿನದಾಗೆ ಅಷ್ಟು ಆಲ್ ಸಬ್ಜೆಕ್ಟ್ ಕವರ್ ಮಾಡೋರು. ಎಕ್ಸಾಮ್ ಟೈಮಿಗೆ ಭೀ ಹೆಚ್ಚಿಗೆ ಹಿಂಗೆ ಎಕ್ಸಾಮ್ ಆಗೋದು ಸುಟ್ಟಿ ಕೊಡೋದು ಬಿಟ್ಟು, ಅಂದ್ರೆ ಎಕ್ಸಾಮ್ಕಿಂತ ಪೈಲೆ ಸುಟ್ಟಿ ಕೊಡೋದು ಬಿಟ್ಟು ಇಲ್ಲೇ ಬಂದು ಕವರ್ ಮಾಡೋ ಸಲಿಗೆ 2 ಗಂಟೆ ದಿನ ಸಂಜೆ ಕ್ಲಾಸ್ ತೊಳೋದು, ಆಮೇಲೆ ಎಲ್ಲ ಆಲ್ ಸಬ್ಜೆಕ್ಟ್ ಕ್ವಶನ್ಸ್ ಕೊಡೋದು, ಪ್ರೀವಿಯಸ್ ಪೇಪರ್ದೆಲ್ಲ ಕ್ವಶನ್ಸ್ ಕೊಟ್ಟು ಎಲ್ಲ ಫುಲ್ ಕರೆಕ್ಟ್ ಪ್ರಿಪ್ರೇಷನ್ ಮಾಡ್ಸೋರು. ಆಮೇಲೆ ಎಕ್ಸಾಮ್ ಟೈಮಿಗೆ ದಿನ ಸಂಜೆಗೆ ಎಲ್ಲ ಇಂಪಾರ್ಟೆಂಟ್ ಕ್ವಶನ್ಸ್ ಅದು ಹೇಳಿ ನಮಗೆಲ್ಲ ಪ್ರಿಪ್ರೇಷನ್ ಫುಲ್ ಚಂದ ಮಾಡೋರು. ಆಮೇಲೆ 95 ಅಬೌವ್ ಬರ್ತದ ಅವರೇ ಧೈರ್ಯ ಕೊಟ್ಟಿದ್ದು ನಮಗ. ಆಲ್ ಸಬ್ಜೆಕ್ಟ್ ಚಂದ ಹೇಳೋರು. ದಿನ ದಿನ ಮೋಟಿವೇಟ್ ಬಿ ಮಾಡ್ತಿರು. ಆಲ್ ಸಬ್ಜೆಕ್ಟ್ ಎಲ್ಲ ಕರೆಕ್ಟ್ ಕ್ಲಿಯರ್ ಆಗಿ ಹೇಳ್ತಿರು ಬಿ. ಆಲ್ಮೋಸ್ಟ್ ಎಲ್ಲ ಪ್ರಿಪ್ರೇಷನ್ ಮಾಡ್ಸಿದ್ರು ರವಿ ಸರ್. ಎಲ್ಲ ಸಕ್ಸಸ್ ಆಯ್ತು. ಅವ್ರ ಸರ್ ಏನ್ ಹೇಳ್ತಾರ ಅವೆಲ್ಲ ಕ್ಲಿಯರ್ ಆಗಿ ಕೇಳಿ, ಅವ್ರು ಏನ್ ಹೇಳ್ತಾರ ಅವೆಲ್ಲ ಮಾಡು. ಆಲ್ಮೋಸ್ಟ್ ಎಲ್ಲ 90 ಅಬೌವ್ ಕನ್ಫರ್ಮ್ ಇರ್ತದೆ ಇಲ್ಲಿ ಟ್ಯೂಷನ್ ಬಂದಿದಂದ್ರ. ಅವ್ರು ಹೇಳಿದೆಲ್ಲ ಮಾಡ್ಬೇಕು, ಎಲ್ಲ ಕ್ಲಿಯರ್ ಆಗಿ ಅವ್ರು ಹೇಳಿದ್ ಕೇಳ್ಬೇಕು. ಇಲ್ಲ ಅಷ್ಟೇ ಬಂದು ವರ್ಕ್ ಮಾಡೋರು ಬಿ ಆಲ್ಮೋಸ್ಟ್ 95 ಅಬೌವ್ ಬರ್ತದ. ನಾವ್ ಮನೆ ಹೋಗಿ ಮಾಡೋರು ಮತ್ ಚಂದ್ ಬರ್ತಿರ್ಬೋದು. ನಾವ್ ಬರೀ ಇಲ್ಲೇ ಬಂದ್ ಬರೇ ಪ್ರಾಕ್ಟೀಸ್ ಮಾಡಿ, ನಾವ್ ಮನೆಗೆ ಏನು ಮಾಡಿಲ್ಲ. ನಾ ಇಲ್ಲಿ ಸಿಹಿ ಟ್ಯುಟೋರಿಯಲ್ಸ್ ಬಂದಿರೋದು ಒಳ್ಳೆ ರೀತಿ ಅನುಭವ ಆಗ್ಯದ. ನೀವು ಬಿ ಎಲ್ಲ ನಿಮ್ ಅಕ್ಕ ತಮ್ಮಂದ್ರ, ಅಣ್ಣ ತಂಗಿಯರು ಎಲ್ಲರಿಗೂ ಇಲ್ಲಿ ಬಂದ್ ಅಡ್ಮಿಷನ್ ಮಾಡ್ಬೇಕಂತ ಅಂತೀನಿ. ಇಲ್ಲಿ ಬಂದಿದ್ದು ಚಂದ ಇಂಪ್ರೂವ್ ಆಗಿ ನಾ ಸ್ಕೂಲಿಗೆ ಟಾಪ್ ಬಂದೀನಿ. 96% ಬಂದದ. ನಾನು ಓದ್ತಿದ್ದಿಲ್ಲ. ಇಲ್ಲಿ ಬರೋದು ಫಸ್ಟ್ ಕ್ಲಾಸಿಗೆ ನಾನು ಓದೋದ ಹೆಂಗ ಓದ್ಬೇಕು ಏನಿಲ್ಲ ಎಲ್ಲ ತಿಳಿಸ್ಕೊಟ್ಟರು. ಸಿಹಿ ಟ್ಯುಟೋರಿಯಲ್ಸ್ ಅಂದ್ರೆ ಸಿಹಿ ಹೆಂಗ್ ಇರ್ತದ ಹಂಗೆ ನಮಗೆ ಹೆಂಗ್ ಓದೋದ್ ಬಗ್ಗೆ ಹೆಚ್ಚಿಗೆ ಹೆಂಗ್ ಇಂಪ್ರೂವ್ ಆಗ್ಬೇಕು ಎಲ್ಲ ತೋರಿಸೋರು. ರವಿ ಸರ್ ನಮ್ಮ ಮಕ್ಕಳೇ ಅಂತಂದ್ ಅಷ್ಟ್ ಪ್ರೀತಿ ಕೊಟ್ಟಿ ನಮಗ್ ಅಷ್ಟ್ ಚಂದ ಓದಿಸೋರು. ಇಲ್ಲಿ ಬಂದಿದ್ ಹಿಡ್ದು ನನಗೆ ಹೆಚ್ಚಿಗೆ ಹೆಲ್ಪ್ ಆಯ್ತು.
ಇದೇ ರೀತಿಯ ಶೈಕ್ಷಣಿಕ ಸಾಧನೆ ಮುಂದುವರಿಯಲಿ ಎಂಬ ಹಾರೈಕೆಯೊಂದಿಗೆ ಪ್ರವೇಶಗಳು ಈಗಾಗಲೇ ಪ್ರಾರಂಭವಾಗಿವೆ. ಸಿಹಿ ಟ್ಯುಟೋರಿಯಲ್ ನಿಮ್ಮ ಮಕ್ಕಳ ಭವಿಷ್ಯವನ್ನ ಬೆಳಗಿಸಲು ಅಗ್ರಣಿಯವರು. ತರಗತಿಗಳು 9ನೇ ಮತ್ತು 10ನೇ ತರಗತಿಯ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳಿಗೆ. ವಿಷಯಗಳು ಗಣಿತ, ವಿಜ್ಞಾನ ಮತ್ತು ಇಂಗ್ಲಿಷ್. ತರಗತಿ ಸಮಯ ಪ್ರತಿದಿನ ಸಂಜೆ 6ರಿಂದ 8 ಗಂಟೆಯವರೆಗೆ. ಸ್ಥಳ ಕಲಾವಿದ್ಯಾ ಮಂದಿರ, ಆಂಗ್ಲ ಮಾಧ್ಯಮ ಶಾಲೆ, ಸಂತೋಷ್ ಕಾಲೋನಿ, ದಕ್ಷಿಣ ಮುಖಿ ಹನುಮಾನ್ ಮಂದಿರ ಹತ್ತಿರ, ಕಲಬುರಗಿ. ಸಂಪರ್ಕಿಸಬೇಕಾದ ದೂರವಾಣಿ ಸಂಖ್ಯೆ 6362755137.